ನಮಸ್ಕಾರ ಎಲ್ಲರಿಗೂ. ಅಯ್ಯೋ, ಮೊನ್ನೆ ಹೇಳೋದು ಹೇಳ್ಬಿಟ್ಟೆ 7 ದಿನ ಚಾಲೆಂಜ್ ಅಂತ ಹೇಳಿ. ಇವತ್ತು ಬೆಳಗ್ಗೆ ನಿಜವಾಗ್ಲೂ ಹೇಳೋಕ್ಕಾಗ್ಲಿಲ್ಲ ಕಣ್ರಿ. ಅಂದರೆ ನಾವು ಎಷ್ಟು ಸೋಮಾರಿಗಳಾಗಿದ್ದೀವಿ ಅಂತ, ಎಷ್ಟು ಸೋಮಾರಿ ಆಗಿದ್ದೆ ಅಂತ ಹೇಳಿ ಬೆಳಗ್ಗೆ ಎದ್ದೇಳಕ್ ಆಗ್ದಿಲ್ಲಂಗಾಯ್ತಲ್ಲ, ಆಗ ಗೊತ್ತಾಯ್ತು. ಏನು ಮೈ ಕೈ ಕೈ ಕಾಲು ಎಲ್ಲ ನೋವು ರೀ, ಫುಲ್ಲು ನೋವು. ಕೈ ಕಾಲು, ಕೈ ಈ ಬ್ಯಾಕ್ ಸೈಡ್ ಹಿಂದೆ, ಕೈ ಹಿಂದೆಗಡೆ ಇನ್ನ ಇವಾಗ ಈಗಲೂ ಪೇನ್ ಐತೆ, ಸಖತ್ತು ಪೇನ್ ಐತೆ. ಹಿಂಗೆ ಹಿಡ್ಕೊಂಡು ಹಿಂಗೆ ಓಡ್ತೀವಲ್ಲ, ಹಿಂಗೆ ಓಡುವಾಗ ಸಖತ್ತು ನೋವು. ಮತ್ತೆ ಬಂದೆ ಎಂದಿನಂತೆ day 2 ಚಾಲೆಂಜ್ಗೆ ಸ್ವಾಗತ. ಇವತ್ತು ನನ್ನ ವೀಡಿಯೋಸ್ ನೋಡೋರಿಗೆ ಸರಿಯಾಗಿ ಗೊತ್ತಾಗೋದಿಲ್ಲ, ಯಾಕಂದರೆ ನಿನ್ನೆ ವೀಡಿಯೋ ಏನು ಅಂತ ತಿಳ್ಕೋಬೇಕು. ಸೊ ಹಂಗಾಗಿ ನಿನ್ನೆ ವೀಡಿಯೋ ನೋಡಿ ಈ ವಿಡಿಯೋ ನೋಡೋರಿಗೆ ಪಕ್ಕ ಅರ್ಥ ಆಗುತ್ತೆ. ನೋಡ್ರಿ, ಆ ವಿಡಿಯೋ ನೋಡ್ಕೊಂಡು ಈ ವಿಡಿಯೋ ನೋಡಿ, ಕಂಟಿನ್ಯೂ ವಿಡಿಯೋ ಗೊತ್ತಾಗುತ್ತೆ. Day 2, day 2, day 2 first round. ನಿನ್ನೆ ಈ ಕೊನೆಯಿಂದ ಆ ಕೊನೆಗೆ 2 ರೌಂಡ್ ಓಡಿದ್ದೀನಿ. 2 ರೌಂಡು ವಾಕಿಂಗು, 1 ರೌಂಡು ಲೆಕ್ಕ ರನ್ನಿಂಗು ಜಾಗಿಂಗ್ ಮಾಡಿದ್ದೀನಿ. ಇವತ್ತು ನೋಡೋಣ, ಇವತ್ತು ಸೇಮ್ ಅದೇ ಮಾಡ್ತೀನಿ. ನಾಳೆ ಇಲ್ಲ ನಾಳದ್ದು ಅಂದರೆ 5th day ಚಾಲೆಂಜಿಂಗಲ್ಲಿ ಆಗ ಸ್ವಲ್ಪ ನೋಡೋಣ, ಇನ್ನೊಂದು ರೌಂಡ್ ಎಕ್ಸ್ಟ್ರಾ ಮಾಡ್ತೀನಿ. ಯಾಕೆಂದರೆ ಬಾಡಿ ಸ್ವಲ್ಪ ನಮ್ಮ ಮಾತು ಕೇಳಂಗಾಗಿರ್ಬೋದು, ಕೇಳಂಗಾಗಿರುತ್ತೆ ಅಂತ ತಿಳ್ಕೊಂಡು ಅದೇ ಥರ ಮಾಡ್ತೀನಿ. ನೋಡೋಣ. ಲೇಸೆ ಬಿಚ್ಚೋಗ್ಬಿಟ್ಟೈತಲ್ರಿ. ನಿನ್ನೆ ಇಷ್ಟು ಬಿಸಿಲಿರಲಿಲ್ಲ, ನಿನ್ನೆ ಮಳೆ ಬರೋಂಗಿತ್ತು. ಇವತ್ತು ನೋಡ್ರಿ, ನನ್ನ ಹಿಂದೆಗಡೆ ಅಕ್ಕಪಕ್ಕ ಪ್ರಕೃತಿ ಹೆಂಗಿದೆ ಅಂದರೆ ಸಖತ್ತಾಗಿ ಕಾಣಿಸ್ತಿದೆ ಇವತ್ತು ನೋಡ್ರಿ.
ನಿಜವಾಗ್ಲೂ ಚಾಲೆಂಜು ಹಾಕೋದು ದೊಡ್ಡದಲ್ಲ, ಅದನ್ನು 7 ದಿನ ಕಂಪ್ಲೀಟ್ ಮಾಡೋದಿದೆಯಲ್ಲ ಅದು ನಿಜವಾದ ಚಾಲೆಂಜು. ಯಾಕೆ ಅಂದರೆ ಇಷ್ಟು ದಿನ ಕುತ್ಕೊಂಡು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಏನು ಬೇಕದು ಬೇಕ್ರಿ ಐಟಮ್ಗಳಂತ ಎಲ್ಲಿ ಏನು ಸಿಕ್ಕಿದ್ರು ಕಸ ಕಡ್ಡಿ ಎಲ್ಲ ತಿನ್ಕೊಂಡು ಬೆಳೆದಿದ್ದೀವಿ. ಇಷ್ಟು ದಿನ ಎಲ್ಲ ಚೆನ್ನಾಗಿ ಬೆಳೆಸಿದೀವಿ ಮೂಟೆನ. ಆ ಮೂಟೆನ ಕರಗಿಸ್ಬೇಕು ಅಂದರೆ ಎಷ್ಟು ಸುಖವಾಗಿದ್ವಲ್ಲ ಅಷ್ಟೇ ಹಾರ್ಡ್ ಕೆಲಸ ಮಾಡಲೇಬೇಕು. ಮಾಡಿದ್ರೆ ಮಾತ್ರನೇ ಇದು ಕರಗೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕರಗಲ್ಲ. ಇಲ್ಲ ಅಂದರೆ ಎಲ್ಲಿ ಕರಗ್ತಿದೆ, ಯಾವುದೇ ಕಾರಣಕ್ಕೂ ಕರಗಲ್ಲ. ಆ ಕರಗಬೇಕು ಅಂದರೆ ವರ್ಕೌಟ್ ಮಾಡಬೇಕು. ನಿನ್ನೆ ದಂಡ ಬೇರೆ ಹೊಡೆದ್ನ, ದಂಡ ಹೊಡೆದಿದ್ದು ಕೈಗಳು ಇಲ್ಲೆಲ್ಲ ಟ್ರೈಸೆಪ್ಸ್ ಕೈಗಳೆಲ್ಲ ನೋವ್ತಾವೆ, ಆದರೂ ಬಿಡಲ್ಲ. ಯಾಕೆಂದರೆ ಹೆಂಗಾಗುತ್ತೆ ಅಂದರೆ ಮೊದಲನೇ ದಿನ ಸ್ವಲ್ಪ ನನ್ನ ಲೆಕ್ಕಕ್ಕೆ ನಾನು ಹೆವಿನೇ ಮಾಡಿದೆ. ಯಾಕೆಂದರೆ ನೀವು ಆ ಥರ ಮಾಡೋಕೆ ಹೋಗ್ಬೇಡ್ರಿ ಹೆವಿ, ಯಾಕೆಂದರೆ ಜ್ವರ ಬಂದ್ಬಿಡ್ತೈತೆ ಪೈನ್ಗೆ. ಅಷ್ಟೊಂದು ವರ್ಕೌಟ್ ಮಾಡೋಕೆ ಹೋಗ್ಬೇಡಿ. ನೋಡಿರಿ, ಮಾಡಬೇಕು, ಎಷ್ಟು ಮಾಡಬೇಕು ಅಂದರೆ ಅಷ್ಟು ಮಾಡ್ಕೋಬೇಕು. ನಿನ್ನೆ ನಾನು ಮಾಡ್ದಷ್ಟೇನೋ ಫಸ್ಟೇ ಅದು ಜಾಸ್ತಿ ದಿನಗಳ ನಂತರ ಅಷ್ಟೊಂದು ಮಾಡೋದು ಅಂದರೆ ತಡೆಯೋ ಕೆಪಾಸಿಟಿ ಇರಲ್ಲ. ಬಾಡಿ ಬೇಗ ಪೇನ್ ಎತ್ಕೊಂಡು ಆ ನೋವು ತಡೆಯೋಕ್ಕಾಗ್ದಿದ್ರೆ ಜ್ವರ ಬಂದ್ಬಿಡ್ತಿದೆ. ನಿನ್ನೆಗಿನ್ನ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ. ಉಸಿರು ಎಳೆದು ಎಳೆದು ಬಿಡೋದು ಆ ಥರ ಎಲ್ಲ ಏನು ಅನ್ನಿಸ್ತಾ ಇಲ್ಲ. ಆರಾಮಾಗಿದ್ದೀನಿ ಇವತ್ತು, ಮಸ್ತಾಗಿ ಆರಾಮಾಗಿ ಕೂಲಾಗಿ ಬಾಡಿ ಒಂಚೂರು ಹೇಳಿದ ಮಾತು ಕೇಳೋಂಗಾಯ್ತು ನೋಡ್ರಿ. Day 2 challenging video, workout challenge video on the progress. ನಾನು ಹೇಳಿದ್ನಲ್ಲ ಇದರ ಅಡ್ವಾಂಟೇಜು, ಈ ಮಣ್ಣು ನೆಲದ ಮೇಲೆ ಮಣ್ಣು ರೋಡ್ ಮೇಲೆ ಯಾಕೆ ಕೊಡ್ತೀರಾ ಅಂತ ಯಾರೂ ಕೇಳಿಲ್ಲ. ಕೇಳಿದವ್ರಿಗೆ ಒಂದು ಆನ್ಸರ್ ಹೇಳಿದ್ದೀನಿ. Because long jump high jump ಎಲ್ಲ ಇಲ್ಲೇ ಆಗೋಗುತ್ತೆ. ಏನು ನಾವು ಮನೆಗೆ ಹೋಗಿ ಫ್ರೀ ಎಕ್ಸಸೈಸ್ ಲೆಕ್ಕದಾಗ ಏನೇನೋ ಮಾಡ್ತೀವಲ್ಲ, ಅವೆಲ್ಲ ಮಾಡೋ ಅವಶ್ಯಕತೆನೇ ಬರಲ್ಲ. ನಾವು ಎಷ್ಟು ವರ್ಕೌಟ್ ಮಾಡ್ತೀವಿ ಅಷ್ಟು ದೇಹ ಎಷ್ಟು ದಂಡಿಸ್ತೀವಿ ಅಷ್ಟು ನಮ್ಮ ಬಾಡಿ ಕೊನೆವರೆಗೂ ಹೇಳಿದ ಮಾತು ಕೇಳ್ತಿದೆ, ಯಾವುದೇ ಕಾಯಿಲೆ ಬರಲ್ಲ. ನನ್ನ ಎಕ್ಸ್ಪೀರಿಯೆನ್ಸು. ಬೇಗ ಸುಸ್ತಾಗಲ್ಲ.
ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಒಂದು ಚೂರು ಬೇಗ ಸುಸ್ತಾಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಆರಾಮಾಗೆ ಟೈಮ್ ತೊಗೊಂಡು ಕೆಲಸ ಮಾಡ್ಬೋದು. ಇಲ್ಲಾಂದ್ರೆ ಏನಾಗ್ತಿದೆ ಅಂದರೆ ಒಂದು ಚೂರು ಒಂದು ಒಂದು 100 ಮೀಟ್ರ್ ನಮ್ಮ ಕೈಯಲ್ಲಿ ಓಡೋಕ್ಕಾಗಲ್ಲ. ನೋಡ್ರಿ, ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ರೆ, ಇಲ್ಲಿ ಮೆಣಸಿನ್ಕಾಯಿ ಹಾಕಿದ್ರೆ ಕಾಣಿಸ್ತಿದ್ಯಾ? ಇದು ಮೆಣಸಿನ್ಕಾಯಿ, ಅದ್ರ ಹಿಂದೆಗಡೆ ಅಡಿಕೆ. ಇಲ್ಲಿ ಈ ಕಡೆ ಏನೋ ಹಾಕಿದ್ದಾರೆ, ಏನು ಅಂತ ಗೊತ್ತಾಗ್ತಿಲ್ಲ. ಏನು ಅಂತ ಏನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ. ಇಲ್ಲಿಂದ ನಮ್ಮ ಮಾರ್ಕೆಟ್ಗೆಲ್ಲ ಇಲ್ಲಿಂದನೂ ಒಂದು ಸ್ವಲ್ಪ ಬರ್ದಿದೆ ತರಕಾರಿಗಳು, ತರಕಾರಿ, ಸೊಪ್ಪು, ಸದೆ. ಇದು ನಮ್ಮ ನಾಗರಕೆರೆ.
ಹೀಗೆ ನೋಡ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ನೋಡ್ರೆ ಯಜಮಾನ್ರು ಏನೋ ಪಾಪ ಹೂವ ಕೇಳ್ತಾ ಇದ್ರು ಅಲ್ಲಿ. ಅಲ್ಲಿ ಏನು ಹೂವ ಆಯ್ತಾ ನನಗೂ ಕಾಣಿಸ್ತಿಲ್ಲ. ಇನ್ನೊಂದು ಎಲ್ಲ ಗಮನಿಸಿದ್ರಾ ನೋಡ್ರಿ, ಆ ಕಡೆ ರೈಟ್ ಲೆಫ್ಟ್ ಎಲ್ಲನೂ ಪ್ಲಾಸ್ಟಿಕ್ ಎಷ್ಟು ಹಾಕಿದ್ದಾರೆ.
ನೋಡ್ರಿ, ಎಷ್ಟೋ ಜನ ನೆಮ್ಮದಿಯಾಗಿ ಮಲಗೋರು ಇಲ್ಲಿ, ನೆಮ್ಮದಿ ಜೀವನ. ಸ್ಟಾರ್ಟ್ ಮಾಡೋಣ ಓಡೋಕೆ. ರೆಡಿ, 1 2 3 ಗೋ. ನಿನ್ನೆಗಿನ್ನ ಸ್ವಲ್ಪ ಜಾಸ್ತಿ ಹೊಡೆದೆ.
ನನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ ಅಲ್ಲಿ. ಇವತ್ತು ಪರವಾಗಿಲ್ಲ, ಇಲ್ಲಿವರೆಗೂ ಬಂದಿದ್ದೀನಿ. ನಾಳೆ ಅಲ್ಲಿವರೆಗೂ ಓಡ್ತೀನಿ. ಒಂದು ರೌಂಡು ಕಂಪ್ಲೀಟ್ ಮಾಡಿದೆ, ಇನ್ನೊಂದು ರೌಂಡ್ ಈಗ. ನಿನ್ನೆಗಿನ್ನ ಪರವಾಗಿಲ್ಲ. ನಿನ್ನೆ ಸ್ವಲ್ಪ ಬೇಗ ಸುಸ್ತಾಗೋದು, ಇವತ್ತೇನು ಅಷ್ಟೇನು ಸುಸ್ತಾಗಲಿಲ್ಲ, ಆರಾಮಾಗಿ ಬಂದಿದ್ದೀನಿ. ಇವಾಗ ಸೆಕೆಂಡ್ ರೌಂಡ್ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಈಗ ಕೆಲವೊಂದು ಮೂವಿ ಫಿಲಮ್ಗಳು ಬರ್ತವೆ, ಡ್ರಗ್ಸು, ಗಾಂಜಾ ಅವೆಲ್ಲ ಯೂಸ್ ಇಲ್ಲ ಸ್ನೇಹಿತರೆ. ಎಸ್ಪೆಷಲಿ ಕಾಲೇಜ್ ಹುಡುಗರು, ನಾನು ಕಣ್ಣಲ್ಲಿ ನೋಡಿದ್ದೀನಿ ಗಾಂಜಾ ತಗೊಳೋದು. ಅದೆಲ್ಲ ಮಾಡಬೇಡ್ರಿ ಫ್ರೆಂಡ್ಸ್, ಎಲ್ಲ ಮಾಡೋಕ್ಕೋಗ್ಬೇಡ್ರ, ತಪ್ಪು. ಮನೆ ಮಕ್ಕಳಾಗಲ್ಲ ನೀವು, ತಪ್ಪು ಮಾಡೋಕ್ಕೆ ಹೋಗ್ಬೇಡ್ರಿ. ಭೀಮಾ ಫಿಲಮ್ ನೋಡ್ರಿ, ಲಾಸ್ಟಿಗೆ ಸುಮ್ಮನೆ ಲೈಫೇ ಒಂದು ಸರ್ತಿ ಪೊಲೀಸವರು ಸಿಕ್ಕಿದ್ರೆ ಲೈಫ್ ಮುಗಿದೋಯ್ತು ನಿಮ್ಮದು. ಇನ್ನು ಲೈಫ್ ಲಾಂಗ್ ನಿಮ್ಮ ಮೇಲೆ ಡೌಟ್ ಬೀಳ್ತೇ ಬೀಳ್ತಾರವರು. ನಿಮಗೆ ಯಾಕನ ಇದೀನೋ ಅಂತ ಅನ್ಸೋ ಥರ ಮಾಡೇ ಮಾಡ್ತಾರೆ. ಯಾಕಂದರೆ ನೀವು ಅಂಥ ಕೆಲಸ ಮಾಡಿರ್ತೀರ, ಅವರು ಸುಮ್ಮ ಸುಮ್ಮನೆ ಬರಲ್ಲ.
ನೋಡಿ ಸ್ನೇಹಿತರೆ, ಇಲ್ಲಿಗೆ ಸೆಕೆಂಡ್ ರೌಂಡು ಕಂಪ್ಲೀಟ್ ಮಾಡ್ದಂಗೆ ಆಯಿತು. Day 2 video, challenge video, second round complete. ಈಗ ನೆಕ್ಸ್ಟ್ ರನ್ನಿಂಗ್ ಮಾಡಿಕೊಂಡು, ರನ್ನಿಂಗು ಜಾಗಿಂಗು ಎರಡು ಮಾಡಿಕೊಂಡು ಈಗ ಆ ಕಡೆ ಕೊನೆಗೆ ಹೋದರೆ day 2 video complete ಆಗುತ್ತೆ. ಇವತ್ತು ಮೈಕು ಅರ್ಧದಲ್ಲಿ ಕೈ ಕೊಡ್ತು, ಹಂಗಾಗಿ ವಾಯ್ಸ್ ಓವರ್ ಮತ್ತೆ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಏನು ಇದೇ ರೀತಿ ಏನಾದರೂ ನಾನು ಸೆಕೆ ಹಿಂಗೆ ಸುರಿಸಿ ಇರೋದೆಲ್ಲ ಗಲೀಜೆಲ್ಲ ಆಚೆ ಹಾಕಿದ್ರೆ ಅತಿ ಶೀಘ್ರದಲ್ಲೇ ಸಿಕ್ಸ್ ಪ್ಯಾಕ್ಸ್ ಬರೋ ಸಾಧ್ಯತೆಗಳು ಕಾಣ್ತಾ ಇವೆ. ತಮಾಷೆ ಅಲ್ಲ, ಈ ತರ ಡೈಲಿ ಮಾಡಿದ್ರೆ ಒಂದ್ 6 ತಿಂಗಳು ವರ್ಷ ಬೇಕು. ಬಟ್ ಸಿಕ್ಸ್ ಪ್ಯಾಕ್ಸ್ ಎಲ್ಲ ಬರಲ್ಲ 6 ತಿಂಗಳು ವರ್ಷಕ್ಕೂ. ನಾನು ಹೆವಿ ಕಷ್ಟ ಬೀಳ್ಬೇಕು ಅದಕ್ಕೆ. ಫುಲ್ಲು ಸುಸ್ತಾಗೋಗ್ಬಿಟ್ಟಿದ್ದೀನಿ ಗೆಳೆಯರೆ.
ನೋಡ್ರಿ ಹಸು, ಅಮ್ಮ ತಾಯಿ ಕಾಪಾಡಮ್ಮ.
ಹುಟ್ಟಾಗ್ತಾ ಇದ್ದಾನೆ ಇವತ್ತು. ದೇವರೇ, ಚಾಲೆಂಜು ಮಾಡೋದೆಲ್ಲ ಮಗನೇ ಇವತ್ತು ಕಷ್ಟ ಅನ್ನಿಸ್ತಾ ಇತ್ತು ನನಗೆ. ಮಗ ಚಾಲೆಂಜ್ ಮಾಡೋದು ಮಾಡಿದೆ, ಮಾಡು ಮಾಡು ನಿಂಗೆ ಗೊತ್ತಾಗುತ್ತೆ ಅಂತ ಒಡೆದು ಹೇಳ್ದಂಗೆ ಗೊತ್ತಾಯ್ತು ಇವಾಗ ದೇಹದಲ್ಲಿ. ಆದರೂ ಒಂಥರ ಚೆನ್ನಾಗಿದೆ ಚಾಲೆಂಜಿಂಗ್ ವಿಡಿಯೋ ಮಾಡೋದು. ನೋವಲ್ಲೂ ಏನೋ ಒಂಥರ ಸುಖ, ಹೇಳೋಕ್ಕಾಗಲ್ಲ ಅದು. ಪ್ರತಿಯೊಬ್ಬರು ಅನುಭವಕ್ಕೆ ಬರಬೇಕಷ್ಟೇ.